ಒಂದು ವಿಶೇಷವಾದಂತಹ ಒಂದು ಸ್ಪಂದನೆ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ಮತದಾರ ಬಂಧುಗಳಿಂದ ಸಿಗ್ತಾ ಇದೆ ನಿನ್ನೆ ನಮ್ಮ ತೀರ್ಥಹಳ್ಳಿ ನಮ್ಮ ಬಿಪ್ಪನ್ಪೇಟೆ ಭಾಗದಲ್ಲಿ ಮಹಿಳಾ ಸಮಾವೇಶ ತುಂಬಾ ಒಳ್ಳೆ ರೀತಿಯಂತ ನಮ್ಮ ತಾಯಿಂದರ ಆಶೀರ್ವಾದ ಸಿಗ್ತಾ ಇದೆ ರಾಷ್ಟ್ರೀಯ ವಿಚಾರಗಳನ್ನ ಇಟ್ಕೊಂಡು ಇವತ್ತು ನಮ್ಮ ತಾಯಂದಿರು ಚಿಂತನೆಯನ್ನ ಮಾಡ್ತಾ ದಿನ ಕಾಂಗ್ರೆಸ್ ಬಡತನವನ್ನ ಪ್ರೀತಿ ಮಾಡ್ಕೊಂಡು ಬರುವಂತ ಕೆಲಸ ಮಾಡಿದ್ರೆ ಸ್ವಾತಂತ್ರ್ಯ ಒಂದಿಷ್ಟು ವರ್ಷ ಬಡವನ್ನ ಪ್ರೀತಿ ಮಾಡೋ ಕೆಲಸ ಮಾಡಿ ಅದು ಪ್ರತಿಫಲ ಇವತ್ತು ಕೂಡ ಬಡವರಿಗೆ ಅದು ಇದು ಅಂತ ಸ್ಕೀಮ್ ಕೂಡ ಅನಿವಾರ್ಯತೆ ಬಂದಿದೆ ಹಾಗಾಗಿ ಈಗ ನಡೀತಿರುವಂತ ಚುನಾವಣೆ ಮುಂದಿನ ಒಂದು ದೇಶದ ಒಂದು ಭವಿಷ್ಯತೆ ಮುಂದಿನ ಯುವಶಕ್ತಿ ತಾಯಂದಿರ ಒಂದು ಭವಿಷ್ಯ ಇರುವಂತಹ ರೈತರ ಭವಿಷ್ಯ ಇರುವಂತಹ ಚುನಾವಣೆ ಆಗಿದೆ ಇದು ನಮ್ಮ ಮತದಾರಿಗೆ ಒಳ್ಳೆ ರೀತಿಯಂತ ಕನ್ವಿನ್ಸ್ ಆಗಿದೆ ಎಲ್ಲ ಒಂದ್ ಕಡೆಗೆ ಮಿಸ್ಗೈಡ್ ಮಾಡ್ತೇವೆ ನಮ್ಮ ಮತದಾರರನ್ನ ಯಾವುದೋ ಒಂದು ಏಜೆನ್ಸಿ ಮುಖಾಂತರ ಎಲ್ಲ ನಮ್ಮ ತಾಯಂದರಿಗೆ ಫೋನು ಬರೋ ಮಾಡುವಂತ ಒಂದು ಪ್ರಯತ್ನ ಕಾಂಗ್ರೆಸ್ ಕಡೆಯಿಂದ ಆಗ್ತಾ ಇದೆ ಫೋನ್ ಬಂದಾಗ ನಿಮಗೆ ಬರ್ತಾ ಇದೆಯಾ ಆಮೇಲೆ ಅಕಸ್ಮಾತ್ ಏನಾದ್ರು ಬಿಜೆಪಿ ಓಟ್ ಹಾಕಿದ್ರೆ ನಮ್ಮ ಒಂದು ಸಾಫ್ಟ್ವೇರ್ ಇದೆ ಆಟೋಮೆಟಿಕ್ ಆಗಿ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿ ನಮ್ಮ ಮುಗ್ಧ ಮತದಾರನ ತಾಯಿಂದರನ್ನ ಆ ಎದುರಿಸುವಂತ ಕಾರ್ಯ ಕೂಡ ಇವತ್ತು ನೆರವೇರ್ತದೆ ಈಗಾಗಲೇ ಎಂಟದ ಕಡೆಗೆ ಈ ಕಂಪ್ಲೇಂಟ್ ಬಂದಿದೆ ಹಾಗಾಗಿ ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಸಂಬಂಧಪಟ್ಟಂತ ಚುನಾವಣಾ ಅಧಿಕಾರಿಗಳಿಗೆ ಯಾಕೆ ಇದು ಕಂಪ್ಲೇಂಟ್ ಕೊಡಬಾರ್ದು ಅಂತ ನಮ್ಮ ಪಕ್ಷ ಗಂಭೀರವ ಚಿಂತನೆಯನ್ನ ಮಾಡ್ತಾ ಇದ್ದಾರೆ